ನಮಸ್ಕಾರ ಎಲ್ಲರಿಗೂ, welcome back to Bhoomi Shetty's YouTube channel. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಾನು ನಮ್ಮಮ್ಮ ಇಬ್ಬರು ಅಜ್ಜಿಯವ್ರಿಗೆ ಹೋಗೋಣ ಅಂತ ಹೊರಟ್ವಿ. ನಾವು ನಮ್ಮ ಚಿಕ್ಕಮಗಳೂರಿಂದ ಕಡೂರಿಗೆ ಬಂದ್ವಿ. ಕಡೂರಿಂದ ಮತ್ತೆ ಬಸ್ ಕತ್ಕೊಳ್ಳೋಣ ಅಂತ ಹತ್ತಿದ್ವಿ ಅಜ್ಜಿಯವರಿಗೆ. ಆಮೇಲೆ ನಮ್ಮ ಅಜ್ಜಿ ಮನೆ ರೋಡಲ್ಲೇ ಗಣಪತಿ ಇಟ್ಟಿದ್ದರು. ಸೊ ಹಾಗಾಗಿ ಅದನ್ನೊಂದು ಫೋಟೋ ವೀಡಿಯೋ ಎಲ್ಲ ತಗೊಂಡೆ. ನನಗಂತೂ ಈ ಗಣಪತಿ ತುಂಬ ಅಂದರೆ ತುಂಬ ಇಷ್ಟ ಆಗಿಬಿಡ್ತು. ಆಮೇಲೆ ಹಾಗೆ ಅಲ್ಲಿಂದ ನಮ್ಮ ಅಜ್ಜಿ ಮನೆ ಹತ್ರಕ್ಕೆ ಬಂದ್ವಿ. ಆಮೇಲೆ ಎಲ್ಲ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ ಸುಮ್ಮನೆ ಹಾಗೆ. ಆಮೇಲೆ ಒಳಗೆ ಹೋದ್ವಿ. ಒಳಗೆ ಹೋಗಿ ನಮ್ಮ ತಾತ ಇದ್ದರು, ಅಜ್ಜಿ ಎಲ್ಲ ಕೆಲಸ ಮಾಡ್ಕೊತಾಯಿದ್ರು, ಮೇಲೆ ಇದ್ದರು ಅವರು. ನಾನು ಹಾಗೆ ಮೇಲೆ ಬಂದು ಒಂದೆರಡು ರೀಲ್ಸು ಹಾಗೆ ಹೀಗೆ ಮಾಡಿಕೊಂಡು ಒಂದೆರಡು ಮೂರು ರೀಲ್ಸು. ಆಮೇಲೆ ಅಜ್ಜಿನ ಬಾಗಿನ ಕೊಡ್ತೀನಿ ಅಂತಂದರು. ಸೊ ಹಾಗಾಗಿ ಕೆಳಗೆ ಬಂದ್ವಿ ಎಲ್ಲ ಬಾಗಿನ ತೊಗೊಳ್ಳೋಣ ಅಂತ. ಬಾಗಿನದು ಹಾಗೆ ಎಲ್ಲ ರೆಡಿ ಮಾಡಿಟ್ಟಿದ್ರು ಅಜ್ಜಿ. ಅದೊಂದು ಹಾಗೆ ಸುಮ್ಮನೆ ಒಂದು ವೀಡಿಯೋ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ತಗೊಂಡೆ. ನಾವು ಪ್ರತಿ ವರ್ಷ ಇಲ್ಲೇ ಬಂದು ಬಾಗಿನ ತಗೊಳ್ಳೋದು. ಆವಾಗ ಅಜ್ಜಿಯವರೆಲ್ಲ ಮನೆಗೆ ಬಂದು ಕೊಡೋರು. ಬಟ್ ಈಗ ಮಾಮಂಗೂ ಕೆಲಸ ಇರುತ್ತೆ, ಮತ್ತು ಅಜ್ಜಿ ತಾತಂಗೂ ಈಗ ಅಷ್ಟು ದೂರ ಎಲ್ಲ ಬರೋಕ್ಕಾಗಲ್ಲ. ಸೊ ಹಾಗಾಗಿ ನಾವುಗಳೇ ಬಂದು ತೊಗೊಂಡೋಗ್ತೀವಿ. ಆಮೇಲೆ ಅಮ್ಮಂಗೆ ಕೊಟ್ಟರು ಬಾಗಿನ ಅಜ್ಜಿ. ಎಲ್ಲ ಬಾಗಿನದು ಎಲ್ಲ ನಮಸ್ಕಾರ ಎಲ್ಲ ಮಾಡ್ಕೊಂಡು ತೊಗೊತಾಯಿದ್ರು ಅಮ್ಮ. ಆಮೇಲೆ ನನಗೂ ಕೊಟ್ಟರು ಅಜ್ಜಿ. ನನಗೂ ಅಷ್ಟೇ ಮದುವೆ ಆದಾಗಿಂದ ಅಜ್ಜಿ ಬಾಗಿನ ಕೊಡ್ತಾಯಿದ್ದಾರೆ. ನನಗೆ ಅಮ್ಮನೂ ಕೊಡ್ತಾರೆ, ಅಜ್ಜಿನೂ ಕೊಡ್ತಾರೆ. ನಾನು ಆ್ಯಕ್ಚುಲಿ ನಮ್ಮ ಅಜ್ಜಿಗೆ ಅಮ್ಮ ಅಂತಲೇ ಕರೆಯೋದು. ನಮ್ಮ ಅಮ್ಮನೂ ಕೊಡ್ತಾರೆ, ಮಮ್ಮಿನೂ ಕೊಡ್ತಾರೆ ಬಾಗಿನನ. ಆಮೇಲೆ ಬಾಗಿನ ಎಲ್ಲ ತೊಗೊಂಡು ಆಮೇಲೆ ತುಂಬಿದ ಕೊಡದ ಮೇಲೆ ಇಡಬೇಕು ಅಂತ ಹೇಳಿದ್ರು. ಸೊ ತುಂಬಿದ ಕೊಡದ ಮೇಲೆ ಇಟ್ಟೆ. ಆಮೇಲೆ ಇನ್ನು ಗಣಪತಿ ನೋಡಿದ್ವಲ್ಲ ನಮ್ಮ ಅಜ್ಜಿ ಮನೆ ರೋಡ್ ಹತ್ರನೇ, ಅದನ್ನು ಬಿಡೋಕ್ಕೆಲ್ಲ ಪ್ರಿಪೇರ್ ಮಾಡ್ಕೊತಾಯಿದ್ರು ವಿಸರ್ಜನೆ ಮಾಡೋಕ್ಕೆ ಗಣಪತಿನ. ತುಂಬ ಗ್ರ್ಯಾಂಡಾಗಿ ಮಾಡಿದ್ರು, ಚೆನ್ನಾಗಿತ್ತು. ಬಟ್ ಆದರೆ ಏನು ಬೇಜಾರು ಅಂದರೆ ಒಂದೇ ದಿವಸ ಇಟ್ಕೊಂಡಿದ್ರು ಅಷ್ಟೇ. ಇದು ಗಣಪತಿ ಹಬ್ಬದ ಮಾರನೇ ದಿವಸ ನಾವು ನಮ್ಮ ಅಜ್ಜಿ ಮನೆಗೆ ಬಂದಿದ್ದಿದ್ದು ಭಾನುವಾರ. ಇವರು ಅಷ್ಟೊಂದು ಫೋರ್ ಓ ಕ್ಲಾಕಿಂದನೇ ಸ್ಟಾರ್ಟ್ ಮಾಡಿಕೊಂಡ್ರು ಆ ವಿಸರ್ಜನೆಗೆ ಏನೇನು ಪ್ರಿಪೇರ್ ಮಾಡ್ಕೋಬೇಕು ಎಲ್ಲದನ್ನು. ಆಮೇಲೆ ಗಣೇಶನ ಕೂರಿಸ್ಕೊಂಡು ಹೋಗೋ ಟ್ರ್ಯಾಕ್ಟರ್ಗೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಈ ಡ್ರಮ್ ಸೆಟ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಬಾರಿಸ್ತಾಯಿದ್ರು. ಎಲ್ಲರೂ ಅಷ್ಟೇ ಡ್ಯಾನ್ಸ್ ಮಾಡೋ ಥರ ಖುಷಿ ಆಗ್ತಾಯಿತ್ತು. ಆಮೇಲೆ ಹಾಗೆ ಇವರು ಬ್ಯಾಂಡ್ ಸೆಟ್ಟವರೆಲ್ಲ ಮುಂದೆ ಬರ್ತಾಯಿದ್ರು, ಹಾಗೆ ಹಿಂದೆ ಗಣಪತಿನೂ ಬರ್ತಾಯಿತ್ತು. ಪೂಜೆ ಮಾಡಿಸೋರೆಲ್ಲ ಪೂಜೆ ಮಾಡಿಸ್ತಾಯಿದ್ರು ದೇವರಿಗೆ ಹಣ್ಣು ಕಾಯಿ ಎಲ್ಲ ಕೊಟ್ಟು. ಆಮೇಲೆ ಹಾಗೆ ಇವ್ರದ್ದು ನೆಕ್ಸ್ಟ್ ರಿದಮ್ ಅಂತೂ ಸಖತ್ತಾಗಿತ್ತು.
ಆಮೇಲೆ ಮತ್ತೆ ಅದೇ ರಿದಮಲ್ಲಿ ತುಂಬ ಜೋಶಲ್ಲಿ ಎಲ್ಲ ಇದು ಮಾಡಿದ್ರು. ಬಟ್ ನಾನಿಲ್ಲಿ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ. ಚೆನ್ನಾಗಿತ್ತು, ಒಂಥರ ಖುಷಿ ಆಯಿತು. ಏನೇ ಅಂದರೆ ಗಣಪತಿ ಹಬ್ಬ ಬಂದರೆ ಈ ಬ್ಯಾಂಡ್ ಸೆಟ್ ಅವ್ರದ್ದು ಬ್ಯಾಂಡ್ ಕೇಳೋಕ್ಕೆ ಒಂಥರ ಖುಷಿ, ಚೆಂದ ಒಂಥರ, ಯಾರಿಗೆ ಆದರೂ ಕುಣಿಬೇಕು ಅನ್ನೋ ಅಷ್ಟು ಖುಷಿ ಆಗುತ್ತೆ. ಹಾಗೇ ಎಲ್ಲರೂ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಹಾಗೆ ಅವರು ಬ್ಯಾಂಡ್ ಸೆಟ್ ಬಾರಿಸ್ತಾನೇ ಇದ್ದರು. ಹಾಗೆ ಅಲ್ಲಿ ಪಟಾಕಿ ಕೂಡ ಹಚ್ತಾಯಿದ್ರು ಆ ಕಡೆ ಹಿಂದೆ. ತುಂಬ ಚೆನ್ನಾಗಿ ಇದು ಮಾಡಿದ್ರು. ಬಟ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅಲ್ಲೋಗಿ ಮಾಡ್ತಾ ಇರಲಿಲ್ಲ, ಎಲ್ಲರೂ ಅಲ್ಲೋಗಿ ಮಾಡಿ ಅಂತ ಹೇಳ್ತಾಯಿದ್ರು. ಬಟ್ ಅವರು ಇಲ್ಲೇ ನಿಂತ್ಕೊಂಡು ಹಂಗೆ ಡ್ಯಾನ್ಸ್ ಮಾಡ್ತಾಯಿದ್ರು ಅಷ್ಟೆ. ಅದೇ ಏನೋ ಒಂಥರ ಖುಷಿ ಎಲ್ರಿಗೂ. ಗಣಪತಿನೂ ಅಷ್ಟೇ, ನನಗೆ ಏನೇ ಆಗಲಿ ಆ ಗಣಪತಿ ಅಂತೂ ತುಂಬ ಇಷ್ಟ ಆಗೋಗ್ಬಿಡ್ತು. ಹಾಗೆ ಇನ್ನು ಇಲ್ಲೆಲ್ಲ ಆಯ್ತಲ್ಲ, ಮುಂದೆ ಹಂಗೆ ಹೊರಟ್ರು. ಮುಂದೆ ಹಂಗೆ ಬ್ಯಾಂಡ್ ಸೆಟ್ಟೆಲ್ಲ ಬ್ಯಾಂಡ್ ಮಾಡ್ಕೊಂಡು ಮುಂದೆ ಹೋದರು. ನಾನು ಹಾಗೆ ದೇವರಿಂದೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದೆ, ಝೂಮು ಎಲ್ಲ ಹಾಕ್ತಾಯಿದ್ದೆ ಝೂಮ್ ಮಾಡೋಣ ಅಂತ. ಬಟ್ ಅದು ಸರಿಯಾಗಿ ಆಗ್ತಾಯಿರಲಿಲ್ಲ. ಅದಕ್ಕೆ ಆಮೇಲೆ ಹಾಗೆ ಹತ್ರದಿಂದನೇ ಫೋಟೋ ವೀಡಿಯೋಸ್ ಎಲ್ಲ ತಗೊಂಡೆ. ಆಮೇಲೆ ಅದರದ್ದು ಏನು ಅವ್ರ ಗ್ರೂಪ್ ಮೆಂಬರ್ಸ್ ಇರ್ತಾರಲ್ಲ ಗಣಪತಿ ಇಟ್ಟಿರೋರೆಲ್ಲ ಫುಲ್ ಒಂದೇ ಥರ ಶರ್ಟ್ ಹಾಕ್ಕೊಂಡೆಲ್ಲ ಇದು ಮಾಡಿದ್ರು. ಯಾಕೆ ಈ ಗಣಪತಿ ಅಷ್ಟಿಷ್ಟ ಆಯಿತು ಅಂದರೆ, ಶಿವ, ಆಂಜನೇಯ, ಗಣಪತಿ ಮೂರು ರೂಪನೂ ಅದರೊಳಗಡೆ ಇದೆ, ಹಾಗಾಗಿ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ಮಾಮ, ನನ್ನ ತಮ್ಮ, ಮಾಮನ ಫ್ರೆಂಡ್ಸ್ ಎಲ್ಲ ಬಂದರು. ಕ್ರಿಕೆಟ್ ಟೂರ್ನಮೆಂಟಿಗೆ ಹೋಗಿದ್ರು, ಅಲ್ಲಿ ವಿನ್ ಆದರು. ಸೊ ಹಾಗಾಗಿ ಕಪ್ದು ಎಲ್ಲ ಫೋಟೋಸ್ ಎಲ್ಲ ಹಾಕಿದ್ದೀನಿ. ನಮ್ಮ ಮಾಮಂಗೆ man of the match, man of the series ತುಂಬ ಬಂದಿತ್ತು. ಸೊ ಹಾಗಾಗಿ ಅದನ್ನು ಹಾಕಿದ್ದೆ. ಆಮೇಲೆ ಅವರೆಲ್ಲ ಫ್ರೆಶ್ ಅಪ್ ಎಲ್ಲ ಆದರು, ನನ್ನ ತಮ್ಮನೂ ಮಾಮನೂ. ಆಮೇಲೆ ನಮ್ಮ ಅಜ್ಜಿ ಊರಲ್ಲಿ ತುಂಬ ಚೆನ್ನಾಗಿ ಜೋರಾಗಿ ಕೂರಿಸ್ತಾರೆ ಗಣಪತಿನ ಅರಸೀಕೆರೆಯಲ್ಲಿ. ಅರಸೀಕೆರೆ ಗಣಪತಿ ಪೆಂಡಲಿಗೆ ಬಂದ್ವಿ. ನಾವು ಯಾವಾಗಲೂ ಅಷ್ಟೇ ರಜಕ್ಕೆ ಇಲ್ಲಿ ಬಂದಾಗ ಯಾವಾಗಲೂ ಇಲ್ಲಿ ಹೋಗಿ ಹೋಗ್ತಾಯಿದ್ವಿ ಪೆಂಡಲ್ಗೆ. ಇಲ್ಲೊಂದು ಟೂ ತ್ರೀ ಮಂತ್ಸ್ ಅಂತೂ ಇಟ್ಕೊತಾರೆ ಗಣಪತಿನ. ಹಾಗಾಗಿ ಹೋಗಿದ್ವಿ ಹೋಗಿದ್ವಲ್ಲ ಅಂತ ಹಾಗೆ ಎಲ್ಲದನ್ನು ಹಂಗೆ ವೀಡಿಯೋಸ್ ಮಾಡ್ತಾ ಇದ್ದೆ. ಈ ಸಲ ಇನ್ನೂ ಗ್ರ್ಯಾಂಡಾಗಿ ಮಾಡಿದರು, ಚೆನ್ನಾಗಿತ್ತು. ಹಾಗಾಗಿ ಎಲ್ಲದನ್ನು ಒಂದು ಸಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಆಮೇಲೆ ಇಲ್ಲಿಂದ ಒಳಗೋದ್ವಿ. ಒಳಗೂ ಅಷ್ಟೇ ಚೆನ್ನಾಗಿ ಮಾಡಿದರು. ಶಿವಂದು ಶಿವಲಿಂಗ ಎಲ್ಲ ಇಟ್ಟಿದ್ದರು, ಕೃಷ್ಣ ರಾಧ ಎಲ್ಲದೂ ಇತ್ತು. ಆಮೇಲೆ ಗಣಪತಿ ನೋಡಿ ಎಷ್ಟು ಚೆನ್ನಾಗಿದೆ ಗಣಪತಿ. ಯಾವಾಗಲೂ ಇದೇ ಥರನೇ ಇಡೋದು, ದೊಡ್ಡ ಗಣಪತಿನೇ. ಖುಷಿ ಆಗುತ್ತೆ. ಆ ಕಡೆ ಈ ಕಡೆ ಶಿವ ಪಾರ್ವತಿನ ನಿಲ್ಲಿಸಿರ್ತಾರೆ. ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು ನೋಡಿ. ಆಮೇಲೆ ಅಲ್ಲಿದ್ದವರೆಲ್ಲ ಆಲ್ಮೋಸ್ಟ್ ಗೊತ್ತಿರೋರೇ ಇದ್ದರು. ನಮ್ಮ ಮಾಮಂಗೆ ಗೊತ್ತಿರೋರು, ನಮ್ಮ ಅಮ್ಮಂಗೆ ಗೊತ್ತಿರೋರು ಎಲ್ಲ ಇದ್ದರು, ಮಾತಾಡಿಸ್ತಾಯಿದ್ರು. ಹಾಗೆ ಮಾತಾಡ್ತಾಯಿದ್ವಿ. ಗಣಪತಿ ಅಂತೂ ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಮಾಮ, ನನ್ನ ತಮ್ಮ ಅಲ್ಲೆಲ್ಲ ಮಂಗಳಾರತಿ ಎಲ್ಲ ತೊಗೊಂಡು ಬಂದರು. ಹಾಗೆ ಅವ್ರದ್ದೊಂದು ಫೋಟೋ ತೆಗಿತಾಯಿದ್ದೆ. ಆಮೇಲೆ ನಾವು ಎಲ್ಲ ತೀರ್ಥ ಎಲ್ಲ ಇಸ್ಕೊಂಬಂದ್ವಿ, ಮಂಗಳಾರತಿ ಎಲ್ಲ ತಗೊಂಡು ಬಂದು ಕುತ್ಕೊಂಡ್ವಿ. ಕುತ್ಕೊಂಡ್ಮೇಲೆ ನಾನೊಂದು ಸುಮ್ಮನೆ ಹಂಗೆ ವೀಡಿಯೋ ಎಲ್ಲ ಮಾಡ್ತಾಯಿದ್ದೆ. ನನ್ನ ತಮ್ಮ ನಮ್ಮ ಅಮ್ಮನ ಹತ್ರ ಹೇಳೋದು ಹೇಳೋದು ಕ್ರಿಕೆಟಿಂದು, ಮಾಮ ಆ ಥರ ಸಿಕ್ಸ್ ಹೊಡಿತಾಯಿತ್ತು, ಫೋರ್ ಹೊಡಿತಾಯಿತ್ತು ಅಂತ ಹೇಳ್ತಾ ಇದ್ದ. ಆಮೇಲೆ ಮನೆಗೆ ಬಂದ್ವಿ, ಟೆಂಪಲಿಂದ ಬಂದ್ವಿ. ಆಮೇಲೆ ಅಮ್ಮ ಮಾಮಂಗೆ ರಾಖಿ ಕಟ್ತಾಯಿದ್ರು. ರಾಖಿ ಹಬ್ಬದ ದಿವಸ ಕಟ್ಟೋಕ್ಕಾಗಿರ್ಲಿಲ್ವಲ್ಲ, ಹಾಗಾಗಿ ಗೌರಿ ಹಬ್ಬಕ್ಕೆ ಹೇಗಿದ್ರು ಬರ್ತೀವಲ್ಲ ಗಣಪತಿ ಹಬ್ಬದಲ್ಲಿ, ಹಾಗಾಗಿ ಆವಾಗಲೇ ಕಟ್ಟೋದು ಅಮ್ಮ. ಅದರದ್ದು ವೀಡಿಯೋ ಫೋಟೋಸ್ ಎಲ್ಲ ತೆಗಿತಾ ಇದ್ದೆ ನಾನು. ಆಮೇಲೆ ಫೋಟೋಸ್ ತೆಗೆದೆ. ಆಮೇಲೆ ದೇವಸ್ಥಾನದಲ್ಲಿ ಗ್ರೂಪ್ ಫೋಟೋ ತೆಗೆದಿದ್ದು, ಸಿಂಗಲ್ ಫೋಟೋ ತೆಗೆದಿದ್ದೆಲ್ಲ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching.